ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡಂತಹ ಒಂದು ಮಹತ್ವದ ನಿರ್ಧಾರ ಲಕ್ಷಾಂತರ ಜನರಿಗೆ ಬಿ ಖಾತೆ ನಿವೇಶನದಾರರು ಏನಿದ್ರು ಅವರಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ಮಾತು ಈಗ ಕೇಳಿಬರ್ತಾ ಇರುವಂಥದ್ದು. ಯಾಕೆಂತಂದರೆ ಸಾಕಷ್ಟು ವರ್ಷಗಳಿಂದ ಬಿ ಖಾತಾ ನಿವೇಶನದಾರರಿಗೆ ಎ ಖಾತಾ ಕೊಡೋದಕ್ಕೆ ಸಾಕಷ್ಟು ಕಾನೂನಿನಲ್ಲಿ ತೊಡಕುಗಳಿದ್ವು. ಅದನ್ನು ಸ್ವಲ್ಪ ಪರಾಮರ್ಶಿಸಿ ಅವ್ರಿಗೂ ಕೂಡ ಸಡಿಲಿಕೆಯನ್ನು ಕೊಟ್ಟು ಅವ್ರಿಗೂ ಎ ಖಾತಾವನ್ನು ಕೊಡಿ ಅನ್ನುವಂಥ ಒಂದು ನಿರ್ಧಾರವನ್ನು ಈಗ ಸರ್ಕಾರ ತೆಗೆದುಕೊಂಡಿರುವಂಥದ್ದು. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ವಕೀಲರಾಗಿರುವಂಥ ಪ್ರಶಾಂತ್ ಮಿರ್ಲೆ ಅವರಿದ್ದಾರೆ. ಇದ್ರ ಬಗ್ಗೆ ಅವರು ತಿಳಿಸ್ಕೊಡ್ತಾರೆ. ಸರ್, ಈಗಾಗಲೇ ಸರ್ಕಾರ ನಿನ್ನೆ ನಡೆದಂಥ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು. ಬಿ ಖಾತಾ ನಿವೇಶನದಾರರಿಗೆ ಎ ಖಾತಾ ಕೊಡೋದಕ್ಕೆ ಈಗ ಗ್ರೀನ್ ಸಿಗ್ನಲನ್ನು ಕೊಟ್ಟಿರುವಂಥದ್ದು. ಇದರಿಂದ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಮತ್ತು ಅನುಕೂಲ ಮತ್ತು ಅನಾನುಕೂಲಗಳು ಏನೇನಾಗ್ಬೋದು?
ನೋಡಿ, ಬಿ ಖಾತಾದ ಅನುಕೂಲಗಳು ಹಲವಾರು ಇದ್ದಾವೆ, ಹಾಗೆ ಅನಾನುಕೂಲಗಳು ಇದ್ದಾವೆ. ಬಿ ಖಾತಾದ ಅನುಕೂಲಗಳು ಏನಂದರೆ, ಈಗಾಗಲೇ ಎಷ್ಟೋ ನಿವೇಶನದಾರರು ಈಗಾಗಲೇ ಸಾಕಷ್ಟು ವರ್ಷಗಳಿಂದ ಅವರೊಂದು ಜೀವನನ ನಡೆಸ್ಕೊಂಡು ಬರ್ತಾಯಿದ್ದಾರೆ. ಮನೆಗಳು ಕಟ್ಟಿರ್ಬೋದು, ಅವ್ರ ನಿವೇಶನಗಳು ಇರ್ಬೋದು. ಬಟ್ ಅವ್ರಿಗೇನಾಗಿದೆ, ಇಲ್ಲಿವರೆಗೆ ಬ್ಯಾಂಕ್ ಲೋನ್ ತಗೊಳ್ಳೋದಕ್ಕಾಗಲಿ ಮತ್ತು ಇಲ್ಲ ಇನ್ಯಾವುದೇ ರೀತಿಯಲ್ಲಿ ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ ಒಳ್ಳೆ ವ್ಯಾಲ್ಯೂ ಸಿಗುವಂಥ ಪರಿಸ್ಥಿತಿಯಲ್ಲಿ ಅದು ಬಿ ಖಾತಾ ಅಂತ ಹೇಳಿದ ತಕ್ಷಣ ಅದರದ್ದು ವ್ಯಾಲ್ಯೂ ಕಡಿಮೆ ಆಗೋ ಸಾಧ್ಯತೆ ಜಾಸ್ತಿ ಇತ್ತು. ಹಾಗೆ ಈ ಬ್ಯಾಂಕ್ಗಳಲ್ಲಿ ಲೋನ್ಗಳು ಸಹ ತುಂಬ ಹೆಚ್ಚಿನದಾಗಿ ಇಂಟ್ರೆಸ್ಟ್ ಮೇಲೆ ಪ್ರೈವೇಟ್ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಅವ್ರು ಲೋನ್ ತಗೊಳ್ಳೋವಂಥ ಪರಿಸ್ಥಿತಿ ಇತ್ತು. ಇದು ಅನಾನುಕೂಲ. ಈಗ ಅನಾನುಕೂಲಗಳು ವ್ಯವಸ್ಥೆ ಬಂದರೆ ನಮ್ಮ ಇರುವಂತಹ ಬೆಂಗಳೂರು ನಗರ ಪ್ರದೇಶಗಳಲ್ಲಿ ಹೆಚ್ಚಿನ ಪಾಲು, ಈಗ ಎಲ್ಲ ಪ್ರದೇಶಗಳಲ್ಲೂ ಇದೇ ಥರದೊಂದು ಬಿ ಖಾತಾದ ಒಂದು ಹಾವಳಿ ಜಾಸ್ತಿನೇ ಇದೆ. ಅದರಲ್ಲಿ ಏನಾಗಿದೆ, ಈಗ ಮಾರ್ಕೆಟಲ್ಲಿ ನಮಗೆ ಏನಾಗಿದೆ, ಎಷ್ಟು ಒಂದು ಎಲ್ಲ ರೀತಿಯ ಪ್ಲ್ಯಾನ್ಗಳನ್ನು ಅಪ್ರೂವಲ್ ಮಾಡಿಸ್ಕೊಳ್ಳೋದಾಗಲಿ, ಮತ್ತು ಯಾವುದೇ ಥರದ ಎಲ್ಲ ಕಾನೂನುಗಳನ್ನ ಪಾಲಿಸ್ಕೊಂಡು ಕಟ್ಟಡ ಕಟ್ಟಿರ್ಬೋದು, ಬಡಾವಣೆ ನಿರ್ಮಿಸಿರ್ಬೋದು, ಅಂತಹವ್ರಿಗೆಲ್ಲರಿಗೂ ಒಂದು ಮಾರ್ಕೆಟಲ್ಲಿ ಒಂದು ಉತ್ತಮವಾದ ಬೆಲೆಗಳು ಸಿಗ್ತಾಯಿತ್ತು. ಆ ಬೆಲೆಗಳು ಸಿಗದೇ ಇರುವಂಥ ಪರಿಸ್ಥಿತಿ ಏನು ಅಂದರೆ, ಈ ಬಿ ಖಾತೆಗಳಿಗೆ ಆ ಬೆಲೆಗಳು ಯಾವಾಗ ಸಿಗ್ತಿರ್ಲಿಲ್ವೋ, ಈಗ ಅದನ್ನು ಏಕಾತ ಪ್ರಮಾಣದಲ್ಲಿ ಒಂದು ಪರಿಗಣಿಸಿದ್ರೆ ಅವಾಗೇನಾಗುತ್ತೆ, ನಮ್ಮ ಮಾರ್ಕೆಟಲ್ಲಿ ನಮಗೆ ಪ್ರಾಪರ್ಟಿಗಳದ್ದು ಸಪ್ಲೈ ಜಾಸ್ತಿ ಆಗುತ್ತೆ. ಮತ್ತು ಇಲ್ಲಿವರೆಗೂ ಕಾನೂನು ಪಾಲನೆ ಮಾಡ್ಕೊಂಡು ಬಂದಂತಹ ವ್ಯಕ್ತಿಗಳಿಗೆ ಸಿಗುವಂತಹ ನ್ಯಾಯಯುತವಾದ ಬೆಲೆ ಇವತ್ತು ಬಿ ಖಾತೆಗಳ ಮುಖಾಂತರ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಾಪರ್ಟಿಗಳದ್ದು ಅವೈಲೇಬಲ್ ಇರೋದ್ರಿಂದ ನಮ್ಮ ಎಲ್ಲ ಮಾರ್ಕೆಟಲ್ಲಿ ಒಂದು ಸ್ಟೆಬಿಲಿಟಿ ಅನ್ನೋದೇನಿದೆ, ಆ ಸ್ಟೆಬಿಲಿಟಿಗೆ ತುಂಬ ಸಪ್ಲೈ ಜಾಸ್ತಿ ಆಗುತ್ತೆ, ಜನಗಳಿಗೆ ಹೆಚ್ಚಿನದಾಗಿ ಲೋನ್ ಸಿಗೋಕ್ಕೆ ಶುರುವಾಗುತ್ತೆ. ಈ ಸಿಕ್ಕಿದ ತಕ್ಷಣ ಆಟೋಮೆಟಿಕ್ಕಾಗಿ ಏ ಖಾತೆದಾರ ಅಂತ ಇದ್ದಂಥ ಪ್ರಾಪರ್ಟಿಗಳಿಗಿದ್ದ ಬೆಲೆಯೂ ಸಹ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಏ ಖಾತಾ ಹೊಂದಿರುವಂಥ ಮಾಲೀಕರಿಗೆ ಸಾಗುವಂಥ ಒಂದು ನಷ್ಟ ಅಂತ ಹೇಳ್ಬೋದು.
ಈಗ ಬಿ ಖಾತಾ ನಿವೇಶನದಾರರಿಗೆ ಎ ಖಾತಾ ಕೊಡಬೇಕಾದ್ರೆ ಏನೆಲ್ಲ ಅವರು ರೂಲ್ಸು ರೆಗ್ಯುಲೇಷನ್ಗಳನ್ನು ನೋಡ್ತಾರೆ ಸರ್?
ನೀವು ರೂಲ್ಸು ರೆಗ್ಯುಲೇಷನ್ಸು ಯಾವ
ರೆಗ್ಯುಲೇಷನ್ಸ್ ಬಿ ಖಾತೆಯಿಂದ ಎ ಖಾತೆಗೆ ವರ್ಗಾವಣೆ.
ಇಲ್ಲಿ ಏನಾಗಿದೆ, ಇವಾಗ ನಿನ್ನೆ ನಡೆದಿರುವಂತಹ ಒಂದು ನಮ್ಮ ಒಂದು ಕ್ಯಾಬಿನೆಟ್ ಮೀಟಿಂಗಿಂದ ಅದು ನಮ್ಮ ಕೆಲವೊಂದು ಅಂಶಗಳನ್ನ ನಾವು ಗಮನಿಸಿದ್ರೆ, ಈ ರೆಗ್ಯುಲರೈಸ್ ಮಾಡೋದಕ್ಕೆ ಅವಕಾಶ ಇರುವಂಥದ್ದು ಎರಡು ರೀತಿಯ ಆಪ್ಷನ್ಸಲ್ಲಿ ಇದು ಮಾಡಿದ್ದಾರೆ. ಈಗಾಗಲೇ 2009ರಿಂದ 2024ನೇ ಇಸ್ವಿವರೆಗೆ ಇಲ್ಲಿವರೆಗೂ ಏನೇನು ಪ್ರಾಪರ್ಟಿಗಳಲ್ಲಿ ಐಡೆಂಟಿಫೈ ಮಾಡಿದ್ದಾರೆ ಬಿ ರಿಜಿಸ್ಟರ್ ಮುಖಾಂತರ, ಅಂತಹ ಪ್ರಾಪರ್ಟಿಗಳನ್ನ ಒಂದು ಎ ಖಾತೆಗಳ ರೀತಿಯಲ್ಲಿ ಪರಿಗಣನೆ ತಗೋಬೇಕು. ಇಲ್ಲ ಅಂದರೆ ಅವುಗಳನ್ನು ಯಥಾಸ್ಥಿತಿಯಲ್ಲೇ ಬಿ ಖಾತೆಗಳಲ್ಲಿ ಮುಂದುವರಿಸಿ ಒಂದು ರೆಗ್ಯುಲರೈಸ್ ಮಾಡುವಂಥದ್ದು, ಸಕ್ರಮ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಅದಕ್ಕೊಂದು ರೂಪಿಸಿ ಅದ್ರ ಮುಖಾಂತರ ಒಂದು ಅನುಕೂಲ ಮಾಡಿಕೊಡೋದು. ಈ ಎರಡು ಆಪ್ಷನ್ಸಲ್ಲಿ ಯಾವುದು ಸರಿ ಇದೆ ಅನ್ನೋದನ್ನು ಕಾನೂನು ಮುಖಾಂತರ ರೂಪ ಮಾಡೋದಕ್ಕೆ ಒಂದು ಅಪ್ರೂವಲ್ ಅಂತೂ ಆಗಿದೆ. ಹೇಳಿ ಈ ಅಪ್ರೂವಲಲ್ಲಿ ಮುಖ್ಯವಾದ ಗಮನ ಅಂದರೆ, ಯಾವುದೇ ಪ್ರಾಪರ್ಟಿ ಈಗ ಬಿ ಖಾತಾ ಅಂತ ಇರುವಂಥ ಪ್ರಾಪರ್ಟಿಗಳಲ್ಲಿ ಅವುಗಳಿಗೆ ರಸ್ತೆ ಸಂಪರ್ಕ ಇದೆಯಾ, ಮತ್ತು ಆ ಸಂಬಂಧಪಟ್ಟ ಲ್ಯಾಂಡು ಕನ್ವರ್ಷನ್ ಆಗಿದೆಯಾ, ಕನ್ವರ್ಷನ್ ಇನ್ ಕೇಸ್ ಅದು ಏನಾದರೂ ನಮ್ಮ ಒಂದು BBMP ಅಂತ ಅಂದರೆ BDA master plan ಒಳಗಡೆ ಬಂದರೆ ಅಂತಹ ಪ್ರದೇಶಗಳಲ್ಲಿ ಬಂದಂತಹ ಬಿ ಖಾತೆಗಳಿಗೆ ಕನ್ವರ್ಷನ್ ಅವಶ್ಯಕತೆ ಇರೋದಿಲ್ಲ. ಆದರೆ ಸುಧಾರಣಾ ವೆಚ್ಚ ಇಲ್ಲ ಅಭಿವೃದ್ಧಿ ವೆಚ್ಚ ಅಂತ ಇಂತಹದನ್ನು ಕಲೆಕ್ಟ್ ಮಾಡ್ಕೊಂಡು ಅವುಗಳಿಗೆ ರೆಗ್ಯುಲರೈಸ್ ಮಾಡುವಂಥ ಅವಕಾಶ ಈಗಾಗಲೇ ಹಿಂದೆನೂ ಅದೇ ಥರ ವ್ಯವಸ್ಥೆ ಇತ್ತು. ಬಟ್ ಈ ಒಂದು ಹೊಸ ಪರಿಕಲ್ಪನೆ ಏನಂತ ಅಂದರೆ, ಒಂದು ಮಾಸ್ಟರ್ ಪ್ಲ್ಯಾನ್ ಒಳಗಡೆ ಇರುವಂಥ ಪ್ರದೇಶದಲ್ಲಿ ಭೂ ಪರಿವರ್ತನೆ ಅವಶ್ಯಕತೆ ಇರೋದಿಲ್ಲ. ಮಾಸ್ಟರ್ ಪ್ಲ್ಯಾನಿಂದ ಆಚೆ ಇರುವಂಥ ಪ್ರದೇಶಗಳಿಗೆ ಭೂ ಪರಿವರ್ತನೆ ಚಾರ್ಜಸ್ನ ಕಟ್ಟಿಸ್ಕೊಂಡು ರೆಗ್ಯುಲರೈಸ್ ಮಾಡೋ ವ್ಯವಸ್ಥೆನ ಇಂಟ್ರಡ್ಯೂಸ್ ಮಾಡೋದು ಒಂದು ಕಾಣಿಸ್ತಾ ಇದೆ ಇದರಲ್ಲಿ.
ಓಕೆ ಸರ್, ಈಗ ಈ ಗ್ರೇಟರ್ ಬೆಂಗಳೂರು 5 ಪಾಲಿಕೆಗಳಾಗಿ ಸರ್ಕಾರ ಏನು ವಿಂಗಡಣೆ ಮಾಡೋಕ್ಕೆ ಹೊರಟಿದೆ, ಇದು ಸಾಕಷ್ಟು ಒಂದು ಕಡೆ ಗ್ರಾಮೀಣ ಭಾಗದ ಪ್ರದೇಶಗಳಲ್ಲಿ ಬಿ ಖಾತಾ ನಿವೇಶನಗಳೇ ಲಕ್ಷಾಂತರ ಸಂಖ್ಯೆಯಲ್ಲಿ ಇರುವಂಥದ್ದು. ಬಿ ಖಾತೆಯಿಂದ ಎ ಖಾತಾ ಮಾಡಿದಂಥ ಸಂದರ್ಭದಲ್ಲಿ ರೆವಿನ್ಯೂ ಕೂಡ ಜನ್ರೇಟ್ ಆಗ್ಬೋದು, ಜೊತೆಗೆ ರಿಯಲ್ ಎಸ್ಟೇಟ್ ಹೇಗಿರುತ್ತೆ ಸರ್?
ನೋಡಿ, ನೀವೀಗ ಮೊದಲೇ ಹೇಳಿದಾಗೆ ಪಂಚಾಯಿತಿ ಮಟ್ಟದಲ್ಲಿ ಒಂದು ಬಿ ಖಾತಾ ಮಾಡುವಂಥ ಒಂದು ಪ್ರಕ್ರಿಯೆ ಇದು ಬೇರೆ ಏನು ನಮ್ಮಲ್ಲಿ ಅದು ಹೆಚ್ಚಿನದಾಗಿ ಕಾಣಿಸ್ತದೆ ಏನಂತ ಅಂದರೆ, ಯಾವುದೇ ವ್ಯವಸಾಯದ ಭೂಮಿ, ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ನಾವು ಹೇಳ್ತೀವಿ, ಅಂತಹ ಭೂಮಿಗಳಿಗೆ ಯಾವುದೇ ಥರದ ಭೂ ಪರಿವರ್ತನೆ ಇರ್ತಿದ್ದಾನೆ ಮತ್ತು ಯಾವುದೇ ಥರದ ಒಂದು ನಿವೇಶನಗಳದ ಗುರುತನ್ನು ಸರಿಪಡಿಸಿ ಮಾಡ್ದೇ ಎಲ್ಲ ಒಂದು ಪಂಚಾಯಿತಿ ಮಟ್ಟದಲ್ಲಿ ಹಿಂದೆ ತುಂಬ ಬಿ ಖಾತೆಗಳ ರೀತಿ ಜನ್ರೇಟ್ ಆಗಿದೆ. ಈ ಜನ್ರೇಟ್ ಆಗಿರೋವಂಥದ್ದನ್ನು ಈಗ ಅದಕ್ಕೆಲ್ಲ ಒಂದು ಕಾನೂನುಬದ್ಧ ಮಾನ್ಯತೆ. ಈಗ ನಮ್ಮ ಬೆಂಗಳೂರು ಸುತ್ತಮುತ್ತ ಪ್ರದೇಶದಲ್ಲಿ ಎಷ್ಟೋ ಲಕ್ಷಾಂತರ ಸೈಟ್ಗಳಿದ್ದಾವೆ ಬಿ ಖಾತಾದಲ್ಲಿ ಇರುವಂಥದ್ದು. ಇವುಗಳಿಗೆಲ್ಲ ನೀವೀಗ ಒಂದು ಕಾನೂನು ದೃಷ್ಟಿಯಲ್ಲಿ ಅದನ್ನು ಏಕಾತ ರೀತಿಯಲ್ಲಿ ಒಂದು ರೆಕಗ್ನೈಸ್ ಮಾಡಿ ಒಂದು ದಂಡ ಕಟ್ಟಿಸ್ಕೊಂಡು ಅವುಗಳಿಗೆ ಉತ್ತಮವಾದ ಕಾನೂನು ವ್ಯವಸ್ಥೆಯಲ್ಲಿ ಎಲ್ಲ ಒಂದು ಸೌಕರ್ಯಗಳನ್ನು ಕೊಟ್ಟಾಗ ಅಫ್ಕೋರ್ಸ್ ಇದರಿಂದ ಏನಾಗುತ್ತೆ, ನಮ್ಮಲ್ಲಿ ಪ್ರಾಪರ್ಟಿಗಳದ್ದು ಎಲ್ಲ ಥರದ ಟ್ರಾನ್ಸಾಕ್ಷನ್ಗೆ ಎಲ್ಲ ಸೈಟ್ಗಳು ಸೈಟ್ ಆಗಲಿ ಮನೆಗಳಾಗಲಿ ಇದು ಅವಕಾಶಗಳು ಸಿಕ್ಕಿದ ತಕ್ಷಣ ನಮ್ಮ ಖರೀದಿ ಮಾಡೋದಕ್ಕೆ ಹಿಂದೆ ಹಿಂಜರಿತಾ ಇದ್ರು. ಈಗ ನಾನು ಒಬ್ಬ ನಮ್ಮ ಕಕ್ಷಿದಾರರು ಯಾರು ಬಂದು ಒಂದು ಬಿ ಖಾತಾ ಪ್ರಾಪರ್ಟಿ ಮಾಡಬೇಕು ಅಂದರೆ ಅದಕ್ಕೆ ನನಗೆ ಲೋನ್ ಸಿಗಲ್ಲ. ಲೋನ್ ಸಿಕ್ಕಿದ್ರೆ ಹೆಚ್ಚಿನದಾಗಿ ಇಂಟ್ರೆಸ್ಟ್ ಕೊಡಬೇಕು. ಮತ್ತು ಆ ಪ್ರಾಪರ್ಟಿಗೆ ಇದು ಒಳ್ಳೆ ಚೆನ್ನಾಗಿರೋ ಪ್ರಾಪರ್ಟಿ ಆದರೂ ನಾನು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳುವಂಥ ಪರಿಸ್ಥಿತಿ. ಇವಾಗ ಏನಾಗುತ್ತೆ, ಅದು ಎ ಖಾತಾ ಆಗುತ್ತೆ ಅನ್ನೋ ವಿಷಯ ಗೊತ್ತಾದ ಮೇಲೂ ಈಗಾಗಲೇ ವ್ಯಾಲ್ಯೂಯೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದರಿಂದ ಏನಾಗುತ್ತೆ, ವ್ಯಾಲ್ಯೂಯೇಷನ್ ಮಾರ್ಕೆಟಲ್ಲಿ ಇಲ್ಲ ಎಲ್ಲ ವ್ಯಾಲ್ಯೂಯೇಷನ್ಸು ಹೆಚ್ಚಿನದಾಗಿ ಹೋಗ್ತಾ ಇರಬೇಕು, ಇಲ್ಲ ಹೆಚ್ಚಾಗಿರುವಂಥ ವ್ಯಾಲ್ಯೂ ಇರುವಂಥ ಪ್ರಾಪರ್ಟಿಗಳಿಗೆಲ್ಲ ಬೆಲೆ ಸ್ವಲ್ಪ ಕಡಿಮೆ ಆಗುತ್ತಾ ಹೋಗುತ್ತೆ. ಮತ್ತು ಈ ಕಡಿಮೆ ಬೆಲೆ ಇದ್ದಂಥ ಪ್ರಾಪರ್ಟಿಗಳಿಗೆ ಉತ್ತಮವಾದ ಬೆಲೆ ಸಿಗೋದಕ್ಕೆ ಶುರುವಾಗುತ್ತೆ. ಇದರಿಂದ ಏನಾಗುತ್ತೆ, ಮಾರ್ಕೆಟಲ್ಲಿ ಒಂದು ಸ್ಟೆಬಿಲಿಟಿ ಇರೋದು ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ.
ಸರ್, ಬಿ ಖಾತೆಯಿಂದ ಎ ಖಾತೆ ವರ್ಗಾವಣೆ ಆದಂಥ ಸಂದರ್ಭದಲ್ಲಿ ಈಗ OC CC ಸಮಸ್ಯೆ ಸಾಕಷ್ಟು ಕಾಡ್ತಾ ಇದೆ. ಬಿ ಖಾತೆಯಿಂದ ಎ ಖಾತೆದಾರರಿಗೆ OC CC ಸಮಸ್ಯೆ ಏನಷ್ಟು ಕಾಡಲ್ಲ ಅನ್ಸುತ್ತಲ್ವ?
ಹೌದು, ಇದು ಮತ್ತೆ ಇನ್ನೊಂದು ರೀತಿಯಲ್ಲಿರುವಂಥ ವಿಶೇಷ ಗಮನ ಕೊಡಬೇಕಾಗಿರೋದು. ಯಾಕೆ ಅಂದರೆ ನಾವು ಏನಾದರೂ ಈ ಕಾನೂನಲ್ಲಿ ಎ ಖಾತಾ ಬಿ ಖಾತಾ ಅನ್ನೋದಷ್ಟೇ ಒಂದು ವಿಚಾರನ ನಾವು ಮಾತಾಡ್ತಾ ಇದ್ದೀವಿ. ಆದರೆ ನಮ್ಮ ವಿಚಾರ ಹೋಗಬೇಕಾಗಿರೋದು ಯಾವ ಕಟ್ಟಡನ ನೀವು ಕಾನೂನುಬದ್ಧವಾಗಿ ಕಟ್ಟಿದ್ದೀರಾ ಇಲ್ವಾ ಅನ್ನೋದು ಮಾತ್ರ ಅದು ಕಾನೂನು ಕೆಳಗಡೆನೇ ಪರೀಕ್ಷೆ ಆಗುತ್ತೆ ಹೊರತು ಅದಕ್ಕೆ ಯಾವುದೇ ಥರದ ವಿಶೇಷವಾದ ಅವಕಾಶ ಇಲ್ಲ ಇಲ್ಲಿ. ಈ ಯಾವುದೇ ಈಗ ನಮ್ಮ ಈ ಕಳೆದ ಹಿಂದೆ ಕೆಲವೊಂದು ದಿನಗಳ ಹಿಂದೆ ಈಗ 30-40 ಸೈಟ್ವರೆಗೂ OC ಮತ್ತು CC ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಬಟ್ ಅವಶ್ಯಕತೆ ಇಲ್ಲ ಅನ್ನೋದಷ್ಟೇ ಹೊರತು ಆದರೆ ಕಾನೂನಿನ ಪ್ರಕಾರ ಒಂದು ಪ್ಲ್ಯಾನ್ ತೆಗೆದುಕೊಳ್ಳೇಬೇಕು, ಅದು ಕಟ್ಟಡ ನಿರ್ಮಾಣ ಆಗಲೇಬೇಕು. ಮತ್ತು ಇದೆಲ್ಲ ಒಂದು ಸೆಲ್ಫ್ ಡಿಕ್ಲರೇಷನ್. ನಂಬಿಕೆ ನಕ್ಷೆ ಸ್ಕೀಮ್ ಕೆಳಗಡೆ ಒಂದು 4000 ಸ್ಕ್ವೇರ್ ಫೀಟ್ವರೆಗೂ ಅದೊಂದು ಸ್ಕೀಮ್ ಆಗಲೇ ಅನೌನ್ಸ್ ಆಗಿತ್ತು. ಅದನ್ನು ಈಗ 30-40 ಸೈಟ್ ಅವ್ರಿಗೆ ಇನ್ನೂ ಒಂದು ಪ್ರಿವಿಲೇಜಸ್ ಕೊಡ್ತಾ ಇದ್ದಾರೆ ಅಷ್ಟೇ. ಆದರೆ ಇದರಲ್ಲಿ ಯಾವುದೇ ಕಾರಣಕ್ಕೂ ನಾನು ಒಂದು ಅನುಮೋದನೆ ಸಿಕ್ತು, ನನಗೆ OC ಹೋಗೋ ಅವಶ್ಯಕತೆ ಇಲ್ಲ ಅಂದ ತಕ್ಷಣ ಅವ್ನಿಗೆ ಯಾವುದೇ ಕಾರಣಕ್ಕೂ ಅವನು ಕಾನೂನಿಂದ ಆಚೆ ಹೊರಟು ತುಂಬ ಪ್ರಿವಿಲೇಜಸ್ ಸಿಕ್ತು ಅಂತ ಅನ್ಕೊಳ್ಳೋದು ತಪ್ಪು. ಇದರಲ್ಲಿ ಇದೇನಾಗುತ್ತೆ, ಇದು ಎಲ್ಲ ಮುನ್ಸಿಪಾಲ್ಟಿ ಆ್ಯಕ್ಟ್ ಕೆಳಗಡೆ, ಕಾರ್ಪೊರೇಷನ್ಸ್ ಆ್ಯಕ್ಟ್ ಕೆಳಗಡೆ, ಮತ್ತು ನಮ್ಮದು ಈಗ BBMP act ಕೆಳಗಡೆ ಇದು ಎಲ್ಲದಕ್ಕೂ ಇದೊಂದು ನೀಲನಕ್ಷೆಯನ್ನು ರೂಪಿಸ್ತಾ ಇದ್ದಾರೆ. ಬಟ್ ಈ ನೀಲನಕ್ಷೆ ರೂಪಿಸಿದ ತಕ್ಷಣ ಈಗ ಮೊನ್ನೆ ಒಂದು 12ನೇ ತಾರೀಕು ಇದೇ ತಿಂಗಳು ಈಗ ಒಂದು ಏನು ಹೇಳಿ ಒಂದು ಇನ್ನೊಂದು ಹೊಸದಾಗಿ ಒಂದು ಪ್ರಪೋಸಲ್ ಬಂದಿದೆ. ನಮ್ಮ ರಿವೈಸ್ಡ್ ಮಾಸ್ಟರ್ ಪ್ಲ್ಯಾನ್ ಬೆಂಗಳೂರಲ್ಲಿ ಕಾರ್ ಪಾರ್ಕಿಂಗ್ ಹೈಟು ಮತ್ತು ಕಾರ್ ಪಾರ್ಕಿಂಗ್ ಏರಿಯಾನ ಅವರು ಯಾವುದೇ ಕಾರಣಕ್ಕೂ ಬೇರೆ ಉದ್ದೇಶಕ್ಕೆ ಬಳಸಬಾರ್ದು. ಬಳಸ್ತಾನೆ ಇದ್ದರೆ ಏನಾಗುತ್ತೆ ಅಂದರೆ ಇನ್ ಕೇಸ್ ಅವ್ರು ವೈಲೇಷನ್ ಮಾಡಿದ್ದೇ ಆದರೆ ಆ ಕಾರ್ ಪಾರ್ಕಿಂಗ್ ಏರಿಯಾಗೆ ವೈಲೇಷನ್ ಮಾಡಿದ ಕಾರಣಕ್ಕೆ ಮನೆಗೆ ಬೆಸ್ಕಾಂ ಸಂಪರ್ಕ ಆಗಲಿ, BWSSB ಸಂಪರ್ಕ ಕಡಿತಗೊಳಿಸ್ತಾರೆ.
ಅದು ಒಂದು. ಇನ್ ಕೇಸ್ ಅದು ಕಮರ್ಷಿಯಲಾಗಿ ಬಳಸ್ಕೊಂಡಿದ್ರೆ ಅದಕ್ಕೆ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರೆ. ಇದು ಕಾನೂನಿನಲ್ಲಿ ಈಗಾಗಲೇ ಪ್ರಪೋಸ್ ಮಾಡಿದ್ದಾರೆ, ಇನ್ನೂ ಅಬ್ಜೆಕ್ಷನ್ ಕಾಲ್ ಫಾರ್ ಮಾಡಿದ್ದಾರೆ. ಮತ್ತು ಆ ಪಾರ್ಕಿಂಗ್ ಹೈಟ್ ಏನಿದೆ, ಪಾರ್ಕಿಂಗ್ ಹೈಟ್ 2.4 ಮೀಟರ್ಸ್ ಇತ್ತು, ಅದು 4.5 ಮೀಟರ್ಸ್ವರೆಗೂ ತೆಗೆದುಕೊಂಡು ನೀವು ಬಿಲ್ಡಿಂಗ್ ಹೈಟ್ಗೆ ಈ ಹೈಟನ್ನು ಕ್ಯಾಲ್ಕುಲೇಟ್ ಮಾಡೋ ಅವಶ್ಯಕತೆ ಇಲ್ಲ. ಅದನ್ನು ಬಳಸೋದಕ್ಕೆ ಕಾನೂನಲ್ಲಿ ಇನ್ನೂ ಒಳ್ಳೆಯ ಅವಕಾಶಗಳು ಕೊಡ್ತಾ ಇದ್ದಾರೆ. ಈ ಥರದ ಕಾನೂನುಗಳನ್ನ ತಂದು ನಾಳೆ ದಿನ ನೀವು ಬಿ ಖಾತಾದಲ್ಲಿದ್ದಂಥ ಪ್ರಾಪರ್ಟಿಗಳನ್ನ ನಾವು ಎ ಖಾತಾ ಮಾಡ್ಬೇಕಾದ್ರೆ ಇದೆಲ್ಲ ಪರಿಗಣನೆಗೆ ಬರ್ತದೆ. ಈ ಮತ್ತು ನಿಮ್ಮಲ್ಲಿ ವೈಲೇಷನ್ಸ್ ಈಗ 4 ಫ್ಲೋರ್ ಕಟ್ಟೋ ಕಡೆ 8 ಫ್ಲೋರ್ ಕಟ್ಟೋದು, ಇಲ್ಲ ಹೆಚ್ಚಿನದಾಗಿ ವೈಲೇಷನ್ ಮಾಡಿರೋವಂಥವ್ರು ಇದಕ್ಕೆ ಡೆಮಾಲಿಷನ್ ಅವಶ್ಯಕತೆ ಇದೆಯಾ, ಮತ್ತು ಇದಕ್ಕೆ ಪೆನಾಲ್ಟಿ ಕಟ್ಟಬೇಕಾಗಿ ಬರುತ್ತಾ, ಹೆಚ್ಚಿನದಾಗಿ ಪೆನಾಲ್ಟಿ ಬರುತ್ತಾ, ಇದು ಇನ್ನೂ ಯಾವುದೇ ಇದು ಸ್ಪಷ್ಟೀಕರಣ ಬರುವಂಥ ಸಂದರ್ಭಗಳಲ್ಲೇ ಇದು ಕ್ಲಾರಿಟಿ ಸಿಗುತ್ತೆ. ಬಟ್ ಹೆಚ್ಚಿನ ಪಾಲು ಕಾನೂನನ್ನು ಪಾಲನೆ ಮಾಡೋದ್ರಲ್ಲಿ ಯಾವುದೇ ಥರದ ಬದಲಾವಣೆ ಇಲ್ಲ. ಇಲ್ಲಿ ಈ ಬದಲಾವಣೆ ಇದೆ ಅಂತ ಅಂದ್ಕೊಳ್ಳೋದು ಒಳ್ಳೆಯದಲ್ಲ.
ಸರ್, ಈಗ ಅದೇ ಈಗ ನೀವು ಹೇಳ್ತಾ ಇದ್ರಿ, ಈಗ ಸೈಟಲ್ಲಿ 4 ಫ್ಲೋರ್ ಕಟ್ಟಿದವರು 5 ಫ್ಲೋರ್ ಕಟ್ಬಿಟ್ಟಿದ್ದಾರೆ, ಬಿ ಖಾತೆಯಿಂದ ಎ ಖಾತೆ ಸಿಗ್ತಾ ಇದೆ, ನಮ್ಮದು ರೆಗ್ಯುಲೈಸ್ ಆಗುತ್ತೆ, ರೆಗ್ಯುಲೈಸ್ ಆಗಿದ ತಕ್ಷಣ OC CC ಸಿಕ್ಬಿಡುತ್ತೆ ಅನ್ನುವಂಥದ್ದು, ಅಂಥವ್ರಿಗೆ ಏನು ಹೇಳ್ತೀರಿ?
ಅಲ್ಲ, ಇದರಲ್ಲಿ ರೆಗ್ಯುಲರೈಸೇಷನ್ ಸ್ಕೀಮಲ್ಲಿ ನನ್ನ ಅಭಿಪ್ರಾಯದಲ್ಲಿ ಖಾಲಿ ನಿವೇಶನಗಳಿಗೆ ಒಂದು ಒಳ್ಳೆಯ ರೀತಿ ಅನುಕೂಲ ಆಗ್ತದೆ. ಈಗಾಗಲೇ ಕಟ್ಟಡ ನಿರ್ಮಾಣ ಆಗಿದ್ದು ಅದು ಒಂದು ಬಿಲ್ಡಿಂಗ್ ಬೈಲಾ ಕೆಳಗಡೆ ಒಂದು ಇತಿಮಿತಿ ಒಳಗಡೆ ಕಟ್ಟಿದರೆ ಅವ್ರಿಗೆ ಅನುಕೂಲ ಆಗುತ್ತೆ. ಆದರೆ ಯಾರು ಹೆಚ್ಚಿನದಾಗಿ ಮಿತಿಯನ್ನು ಮೀರಿ ಕಟ್ಟಿರ್ತಾರೆ, ಮಿತಿಯನ್ನು ಮೀರಿ ವೈಲೇಷನ್ಸ್ಗಳಿಗೆ ಅವಕಾಶ ಕೊಟ್ಟಿರ್ತಾರೆ, ಅಂತಹ ಪ್ರಾಪರ್ಟಿಗಳಿಗೆ ಇದು ಬಿ ಖಾತೆಯಿಂದ ಎ ಖಾತಾ ಆದರೂ ಪರಿಸ್ಥಿತಿ ಅದೇನೆ, ಮತ್ತು ಕಾನೂನಿನಲ್ಲಿ ಏನು ಕ್ರಮ ಕೈಗೊಂಡರೂ ಅದನ್ನು ಎದುರಿಸಬೇಕಾದ ಪರಿಸ್ಥಿತಿನೂ ಒಂದೇ ಇರುತ್ತೆ. ಅದರಲ್ಲಿ ಬೇರೆ ಏನು ವ್ಯತ್ಯಾಸ ಆಗೋ ಸಾಧ್ಯತೆ ಇಲ್ಲ.
ಇದಿಷ್ಟು ವಕೀಲರಾಗಿರುವಂಥ ಪ್ರಶಾಂತ್ ಮಿರ್ಲಿ ಅವರ ಮಾತು. ಏನಂತಂದರೆ, ಈಗ ಸರ್ಕಾರ ತೆಗೆದುಕೊಳ್ತಾ ಇರುವಂಥ ನಿರ್ಧಾರ ಸಾಕಷ್ಟು ಜನರಿಗೆ ಅನುಕೂಲ ಆಗ್ಬೋದು. ಆದರೆ ಬಿ ಖಾತಾ ನಿವೇಶನದಾರರು ಎ ಖಾತಾಗೆ ಸಿಕ್ಕಿದ ತಕ್ಷಣ ಅವರು ಏನು ಬಿಲ್ಡಿಂಗನ್ನು ಕಟ್ಟಿದ್ದಾರೆ, ವೈಲೇಷನ್ ಮಾಡಿದ್ದಾರೆ, ಅದೆಲ್ಲವೂ ಕೂಡ ನೋಡಬೇಕಾಗುತ್ತೆ. ಅದಕ್ಕೆ ಖಾತೆ ಸಿಕ್ಕಿದ ತಕ್ಷಣ OC ಅಥವಾ CC ಸಮಸ್ಯೆಗಳು ಬಗೆಹರುತ್ತೆ ಅನ್ನುವಂಥದ್ದು ಸದ್ಯಕ್ಕೆ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.